ಇದಾಯ್ತು ತಕ್ಷಣ ನಮ್ಮ ಮನೆಯವರು ಇದ್ದರು, ಇಲ್ಲ ಹೊರಗಡೆ ಎಲ್ಲ ಡಾಕ್ಟ್ರ್ ಹೇಳಿದ್ರು ಎಲ್ಲ ಹೊರಗಡೆ ಕರ್ಕೊಂಡು ಹೋಗಿ ಅವ್ರನ್ನ ಅಂತ.
ಹ್ಮ್
ಆವಾಗ ನಮ್ಮ ಮನೆಯವ್ರು ಕಾಶ್ಮೀರಿಗೆ ಹೋಗೋಣ ಬಾ ಅಂತಂದರು.
ಹ್ಮ್
ನನ್ನ ಮಕ್ಕಳು ಅಷ್ಟೇ, ಅಪ್ಪ ಅಮ್ಮನ ಇಬ್ಬರೇ ಹೋಗಿ ಬನ್ನಿ ಅಂತಂದ್ರು. ಆ್ಯಕ್ಚುಲಿ ತ್ರೀ ಮಂತ್ಸ್ ಬ್ಯಾಕ್ ನಾನು ಬುಕ್ ಮಾಡಿಸಿದೆ ಕಾಶ್ಮೀರ್ ಅಂತ.
ಹ್ಮ್
ನನಗೆ ಇಲ್ಲಿಂದ ಇಷ್ಟು ಹೆಜ್ಜೆ ನಡೆಯೋಕ್ಕಾಗ್ತಿರ್ಲಿಲ್ಲ, ಮಲ್ಕೊಂಡು ಇಲ್ಲಿಂದ ಇಲ್ಲಿ ಜಗ್ತಾ ಬಂದ್ಬಿಡೋದು.
ಓ
ನಾನು ಹೆಂಗಪ್ಪ ಕಾಶ್ಮೀರ್ ಟ್ರಿಪ್ ಹೋಗ್ಲಿ, ಅಷ್ಟು ಬೇಜಾರಾಗ್ಬಿಡ್ತು.
ಹ್ಮ್ ಹ್ಮ್
ನಮ್ಮ ಮನೆಯವ್ರಿಗೆ ಅಂದೆ, ಇಲ್ಲ ಕ್ಯಾನ್ಸಲ್.
ನಮಸ್ತೆ ಮೇಡಮ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀವಮ್ಮ, ನನ್ನ ಹೆಸರು ವಿದ್ಯಾ.
ಹಾಂ ಹಾಂ ನಿಮ್ಮ ಹೆಸರು ಮೇಡಮ್? ವಿದ್ಯಾ ಅಂತನಾ?
ಹಾಂ, ನಾನು ಜಕ್ಕೂರಿಂದ ಬರ್ತೀನಿ, ಯಲಹಂಕ ಜಕ್ಕೂರು.
ಎಲ್ಲಿಂದ ಬರ್ತಿರೋದು? ಹಾಂ, ಓಕೆ ಓಕೆ ಓಕೆ.
ಹ್ಞೂ
ಏನು ಪ್ರಾಬ್ಲಮ್ ಆಗಿತ್ತು ಮೇಡಮ್?
ಆ್ಯಕ್ಚುಲಿ ನಾನು ಟೀಚರು.
ಹಾಂ ಹಾಂ
ನನಗೊಂದು ಸ್ಮಾಲ್ ಆಕ್ಸಿಡೆಂಟ್ ಆಗಿತ್ತು.
ಹಾಂ ಹಾಂ ಹ್ಞೂ ಹ್ಞೂ
ನಾನು ಟೀಚರು, ಒಂದು ಆಲ್ಮೋಸ್ಟ್ ಮೂರು ವರ್ಷ ಹಿಂದೆ ಒಂದು ಸ್ಮಾಲ್ ಆಕ್ಸಿಡೆಂಟ್ ಆಗಿತ್ತು.
ಹ್ಞೂ
ಆಕ್ಸಿಡೆಂಟ್ ಆದಾಗ ನೀ ಪೆಟ್ಟಾಗಿತ್ತು.
ಹ್ಞೂ ಹ್ಞೂ
ನೀ ಪೆಟ್ಟಾಗಿ ಅದು ಒಳಗಡೆ ಜೆಲ್ಲೆಲ್ಲ ಸ್ವಲ್ಪ ಅದು ಹಿಂಗೆ ಟಚ್ ಆಗ್ತಾಯಿತ್ತು.
ಹ್ಞೂ ಹ್ಞೂ
ನಾನು ಮಾಮೂಲಿ ತುಂಬ ಕಡೆ ಟ್ರೀಟ್ಮೆಂಟೆಲ್ಲ ತೊಗೊಂಡೆ.
ಹ್ಞೂ ಹ್ಞೂ
ಆಮೇಲೆ ಲಾಸ್ಟಿಗೆ ನನಗೆ ಇಲ್ಲ ಸರ್ಜರಿ ಆಗಲೇಬೇಕು, ಏನೂ ಮಾಡೋಕ್ಕಾಗಲ್ಲ ಅಂತಂದರು.
ಹ್ಞೂ
ಸೊ ನಾನು ನನಗಿನ್ನೂ ಫಾರ್ಟಿ ಏಯ್ಟ್ ಇಯರ್ಸ್. ಅವ್ರು ಅಂದರು ಇಷ್ಟು ಸಣ್ಣ ವಯಸ್ಸಲ್ಲಿ ಸರ್ಜರಿ ಸ್ವಲ್ಪ ಇದಾಗತ್ತೆ, ಎವ್ರಿ ಹತ್ತತ್ತು ವರ್ಷಕ್ಕೂ ನೀ ರಿಪ್ಲೇಸ್ಮೆಂಟ್ ಮಾಡ್ತಾ ಇರಬೇಕು ಅಂತಂದರು.
ಹ್ಞೂ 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 ಹ್ಞೂ
ಅವಾಗ ಹೀಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ, ಹಾಗೆ ಸರ್ ಬಂದರೆ ಯೂಟ್ಯೂಬಲ್ಲೆಲ್ಲ ನೋಡಿ ಫೀಡ್ಬ್ಯಾಕ್ ಎಲ್ಲ ನೋಡಿ ಸುಮ್ಮನೆ ತೋರ್ಸಕ್ಕಂತ ಬಂದೆ ನಾನು.
ಹ್ಞೂ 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 ಹ್ಞೂ
ಬಂದ ಕೂಡಲೇ ನಮ್ಮ ಮನೆಯವರಿದ್ದವ್ರು ಇಲ್ಲ ತೊಗೊಂಬಿಡು ನೋಡೋಣ ಏನಾಗತ್ತೆ ಅಂತ.
ಹ್ಞೂ ಹ್ಞೂ
ನನಗೆ ಇನ್ನೊಂದು ಭಯ ಏನಿತ್ತು, ಎಲ್ಲಿ ಸ್ಟಿರಾಯ್ಡ್ ಬಿರಾಯ್ಡ್ ಕೊಟ್ಬಿಡ್ತಾರೋ ಅಂತ ತುಂಬ ಭಯ ಇತ್ತು.
ಹ್ಞೂ ಓಕೆ.
ಬಟ್ ಅವ್ರು ಇಲ್ಲಿ ನೋಡ್ಕೊಂಡ್ಮೇಲೆ ಎಲ್ಲಾರ್ದು ಕೂತಿದ್ದವ್ರು ಎಲ್ಲಾರ್ದು ಫೀಡ್ಬ್ಯಾಕ್ ಕೇಳಿದ್ವಿ, ಎಲ್ಲಾರ್ದು ಚೆನ್ನಾಗಿ ಅನಿಸ್ತು.
ಹ್ಞೂ ಹ್ಞೂ ಹ್ಞೂ
ನನಗೆ ಆ್ಯಕ್ಚುಲಿ ಒನ್ ಡೋಸಲ್ಲೇ ಸುಮಾರು ಫಿಫ್ಟಿ ಪರ್ಸೆಂಟ್ ಹುಷಾರಾಯಿತು. ನನಗೆ ನಡೆಯೋಕ್ಕಾಗ್ತಿರ್ಲಿಲ್ಲ, ಮಲ್ಕೊಂಡು ಇಲ್ಲಿಂದ ಕಾಲು ಜಗ್ತಾ ಬಂದ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ನಾನು ಟೀಚರು, ಸೊ ನಾನು ತುಂಬ ಹೊತ್ತು ನಿಂತ್ಕೊಂಡು ನಂಗೆ ಪಾಠ ಮಾಡೋಕ್ಕಾಗ್ತಾ ಇರಲಿಲ್ಲ, ನೋವು ಬಂದ್ಬಿಡೋದು.
ಹ್ಞೂ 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 ಹ್ಞೂ
ಸ್ವಲ್ಪ ಹೊತ್ತು ಕೂತ್ಕೋತೀನಿ ಅಂತಿದ್ದೆ. ಆಮೇಲೆ ನಂದು ಕ್ಲಾಸ್ ಇರೋದು ಥರ್ಡ್ ಫ್ಲೋರಲ್ಲಿರೋದು, ಲಿಫ್ಟ್ ಇರಲಿಲ್ಲ, ಅದು ಹತ್ತೋದು ಇಳಿಯೋತ್ತಿಗೆ ಸಾಕು ಸಾಕಾಗಿ ಹೋಗೋದು.
ಓ, ಲಿಫ್ಟ್ ಇಲ್ಲ. ಓ
ಬಟ್ ಈಗ ನಂದೀಗ ಥರ್ಡ್ ಇದೆ. But I am really very happy to say that.
ಹ್ಞೂ ಹ್ಞೂ ಹೌದಾ? ಸೊ ನಿಮಗೆ ಈ ಆಕ್ಸಿಡೆಂಟ್ ಆಯಿತು ಅಂತ ಹೇಳಿದ್ರಿ ಅಲ್ಲ, ಯಾವಾಗ ಆಯಿತು ಆಕ್ಸಿಡೆಂಟ್ ಆಗಿದ್ದು?
Okay, ಆಲ್ಮೋಸ್ಟ್ ನಂಗೆ ತ್ರೀ ಇಯರ್ಸ್ ಆಯ್ತಕ್ಕ.
ತ್ರೀ ಇಯರ್ಸ್ ಹಿಂದೆ ಆಕ್ಸಿಡೆಂಟ್ ಆಗಿರೋದು.
ಒಂದು ಆಕ್ಸಿಡೆಂಟ್ ಆಯಿತು, ನಾನು ಏನೋ ಪೆಟ್ಟಂತ ಅಂದ್ಕೊಂಡೆ.
ಹಾಂ ಹಾಂ
ಮತ್ತು ಇದೇ ಕಾಲ ಮೇಲೆ ನಾನು ಮತ್ತೆ ಟೋಟಲ್ ಮೂರು ಸತಿ ಬಿದ್ದೆ ಇದೇ ಕಾಲ ಮೇಲೆ.
ಓ ಹಾಂ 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 ಹಾಂ
ಮೂರು ಸತಿ ಬಿದ್ದು ಇದಾದಮೇಲೆ ಲಾಸ್ಟಿಗೆ ನಾನು ಫಸ್ಟು ಅಲೋಪತಿಗೆ ಹೋದೆ, ಹೋಮಿಯೋಪತಿ ಹೋದೆ, ಆಯುರ್ವೇದಿಕ್ ಅಂತೂ ಎಲ್ಲ ಟ್ರೀಟ್ಮೆಂಟು ನಾನು ಆಯುರ್ವೇದಿಕ್ ತೊಗೊಂಡಿದ್ದೆ.
ತಗೊಂಡಿದ್ದೀರಾ? ಹಾಂ, ಓಕೆ ಓಕೆ ಓಕೆ.
ಲಾಸ್ಟಿಗೆ ಎಲ್ಲ ಡಾಕ್ಟ್ರು ನನಗೆ ಇಲ್ಲ ಸರ್ಜರಿನೇ ರೆಫರ್ ಮಾಡಿ.
ಎಷ್ಟು ಕಡೆ ತೋರಿಸಿರ್ಬೋದು ಒಂದು ಅಂದಾಜು ಹೇಳ್ಬೇಕಾರೆ?
<laughs> ಅಂದಾಗ ಆರ್ಥೋನೇ ಮೂರು ಮೂರು ಆರ್ಥೋ ಆಯಿತು, ಆಯುರ್ವೇದಿಕ್ ಎರಡಾಯಿತು, ಹೋಮಿಯೋಪತಿ ಒಂದಾಯಿತು.
ಹಾಂ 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 ಸೊ ಎಲ್ಲ ಕಡೆನೂ ಎಲ್ಲರೂ ಸರ್ಜರಿನೇ ಫೈನಲ್ ಅಂತ ಹೇಳ್ಬಿಟ್ರು.
ಹ್ಞೂ ಎಲ್ಲ ಲಾಸ್ಟಿಗೆ ಎಲ್ಲ ಸರ್ಜರಿಗೆ ಬಂದರು.
ಹ್ಞೂ ಹ್ಞೂ
ನಾನಿಲ್ಲಿ ಬಂದು ಆಲ್ಮೋಸ್ಟ್ ಮೂರು ತಿಂಗಳಾಯಿತು.
ಹ್ಞೂ
ಬಟ್ ತುಂಬ ಎಫೆಕ್ಟ್ ಗೊತ್ತಾಗ್ತದೆ.
ಇವಾಗ ಎಷ್ಟನೇ ಸತಿ ಬರ್ತಾ ಇರೋದು?
ಥರ್ಡ್ ಥರ್ಡ್ ಇದು ಟೂ ಆಯಿತು, third one.
ಥರ್ಡ್ ಟೈಮ್ ಬರ್ತಿದ್ದೀರಾ? Okay okay okay.
But ನಂಗೆ ಫಸ್ಟ್ ಇದರಲ್ಲೇ ನಂಗೆ ರಿಪೋರ್ಟ್ ಗೊತ್ತಾಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಫಸ್ಟು ಆದಾಗನೇ ಇಲ್ಲ ಪರವಾಗಿಲ್ಲ, ನಾನು ನಡಿಬೋದು, ನಿಂತ್ಕೊಂಡು ಪಾಠ ಮಾಡ್ಬೋದು ಅಂತ.
ಹ್ಞೂ ಹ್ಞೂ.
ಮತ್ತು ಮೇನ್ ಟೋಟಲಿ ತೊಂಬತ್ತು ಮೆಟ್ಲಿದೆ ಥರ್ಡ್ ಫ್ಲೋರಿಗೆ ಹೋಗ್ಬೇಕು.
ಅಂಬೋ, ಓ, ಕೌಂಟ್ ಮಾಡಿ ಇಟ್ಟಿದ್ದೀರಾ?
ಸೊ ಈಗ ಪರವಾಗಿಲ್ಲ, ಸುಮಾರು ಸ್ವಲ್ಪ ನಿಧಾನ ನಡ್ಕೊಂಡು ಹೋಗ್ತೀನಿ, but it's okay compare to previous, I am better.
ಓಕೆ. ಹಾಂ ಹಾಂ ಹಾಂ. ಸೊ ನಿಮಗೆ ಈ ಥರ ಆಗಿದ್ದಾಗ ಏನೇನು ಕೆಲಸ ಎಲ್ಲ ತ- ಜಾಸ್ತಿ ಮಾಡಕ್ ಬರ್ತಿರ್ಲಿಲ್ಲ?
ಹ್ಞೂ ಏನೂ ಬರ್ತಿರ್ಲಿಲ್ಲ.
ಏನು ಅಂದರೆ?
ಏನು ನನಗೆ ಆ್ಯಕ್ಚುಲಿ ತುಂಬ ಹೊತ್ತು ನಿಂತ್ಕೊಂಡು ಅಡುಗೆ ಮಾಡೋಕ್ಕಾಗ್ತಿರ್ಲಿಲ್ಲ.
ಹಾಂ
ಅದಕ್ಕೆ ನಮ್ಮ ಮನೆಯವ್ರು ಚೇರ್ ತಂದು ಕೊಟ್ಟರು. ಚೇರ್ ಕೂತ್ಕೊಂಡು ಮಾಡು, ಏನೇನು ಬೇಕು ನಾನೇ ತಂದು ಕೊಡ್ತೀನಿ ಅಂತೇಳಿ.
ಹಾಂ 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 ಹಾಂ
ತುಂಬ ಹೊತ್ತು ನಿಂತ್ಕೊಂಡು ಪಾಠ ಮಾಡೋಕ್ಕಾಗ್ತಿರ್ಲಿಲ್ಲ.
ಹಾಂ ಹಾಂ
ಅಲ್ಲಿ ಒಂದಂದರೆ ಎಕ್ಸಾಮ್ ಟೈಮ್ ಇತ್ತು, ಎಕ್ಸಾಮ್ ಎಕ್ಸಾಮ್ ಟೈಮ್ ಇತ್ತಲ್ವ, ಆವಾಗ ಆರಾಮ್ಸೆ ಕೆಳಗೆ ಕೂತ್ಕೊಂಡು ಎಕ್ಸ್ಪ್ಲೇನ್ ಮಾಡಿದೆ.
ಹಾಂ ಹಾಂ. ಏನಿಲ್ಲ, ಹೇಳಿ.
ನನ್ನ ಅಸಿಸ್ಟೆನ್ಸ್ ಎಲ್ಲ ಅವರೇ ಮಾಡ್ತಾಯಿದ್ರು ಎಲ್ಲದನ್ನು.
Okay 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 ಓಕೆ.
so ನಂಗೆ ಅಷ್ಟೇ ಆಗಲಿಲ್ಲ. ಆಮೇಲೆ ಇನ್ನೊಂದು, ನಂಗೆ ಮಾನಸಿಕ ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದೆ.
ಹಾಂ ಹಾಂ ಹಾಂ, ಓಕೆ.
ಈ ಸಣ್ಣ ವಯಸ್ಸಲ್ಲಿ ಹಿಂಗಾಗ್ಬಿಡ್ತಲ್ಲ ಅಂದರೆ ತುಂಬ ಒಂಥರ ಮಾನಸಿಕ ಕಾಯಿಲೆ ಬಂದ್ಬಿಡ್ತು ನಂಗೆ.
ಹ್ಞೂ. ಗೊತ್ತಾಯ್ತು ಗೊತ್ತಾಯ್ತು. ಅಂದ್ರೆ ಈ ಚಿಕ್ಕ ವಯಸ್ಸಲ್ಲೇ ಈ ತರ ಆಗಿ ಆಪರೇಷನ್ ಬೇರೆ ಹೇಳ್ತಿದ್ದಾರೆ.
ಈ ಥರ ಆಯ್ತಲ್ಲ, ಆಪ್ರೇಷನ್ ಹೇಳಿದ್ರು. ಆಮೇಲೆ ಲಿಫ್ಟ್, ನಾನು ಆ್ಯಕ್ಚುಲಿ ಲಿಫ್ಟ್ ಹಾಕಬೇಕು ಅಂತ ಅದನ್ನು ಯೋಚನೆ ಮಾಡಿದೆ, ಎಲ್ಲ ಥರ ಯೋಚನೆ ಮಾಡಿದೆ.
ಹ್ಮ್
ಬಟ್ ಮಾನಸಿಕ ತುಂಬ ನೊಂದ್ಕೊಂಡ್ಬಿಟ್ಟೆ ನಾನು.
ಹ್ಮ್ ಹ್ಮ್ ಹ್ಮ್. ಮನೆಯಲ್ಲಿ ಎಲ್ಲರೂ ಸಪೋರ್ಟ್ ಇದ್ರಾ?
ಹಾಂ, ಹಸ್ಬೆಂಡು, ನನ್ನ ಮಕ್ಕಳು, ನಮ್ಮ ಅತ್ತೆ ತುಂಬ, ಅವ್ರು ನಂಗೆ ಹಿಂಗಾಯ್ತಂತ ಅವ್ರು ತುಂಬ ಫೀಲ್ ಮಾಡಿಕೊಂಡ್ರು.
ನಿಮ್ಮ ಹಸ್ಬೆಂಡು? ಹ್ಮ್ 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 ಹ್ಮ್.
ಒಂದು ಇನ್ಸಿಡೆಂಟ್ ಹೇಳ.
ಹೇಳಿ ಹೇಳಿ, ಪರವಾಗಿಲ್ಲ.
ಆ್ಯಕ್ಚುಲಿ ತುಂಬ ಮಾನಸಿಕ ಇದಾಯ್ತು. ನಮ್ಮ ಮನೆಯವರು ಇದ್ದರು, ಇಲ್ಲ ಹೊರಗಡೆ ಎಲ್ಲ ಡಾಕ್ಟ್ರ್ ಹೇಳಿದ್ರು, ಎಲ್ಲ ಹೊರಗಡೆ ಕರ್ಕೊಂಡು ಹೋಗಿ ಅವ್ರನ್ನ ಅಂತ.
ಹ್ಮ್
ಆವಾಗ ನಮ್ಮ ಮನೆಯವ್ರು ಕಾಶ್ಮೀರಿಗೆ ಹೋಗೋಣ ಬಾ ಅಂತಂದರು.
ಹ್ಮ್
ನನ್ನ ಮಕ್ಕಳು ಅಷ್ಟೇ, ಅಪ್ಪ ಅಮ್ಮನ ಇಬ್ಬರೇ ಹೋಗಿ ಬನ್ನಿ ಅಂತಂದು. ಆ್ಯಕ್ಚುಲಿ ತ್ರೀ ಮಂತ್ಸ್ ಬ್ಯಾಕ್ ನಾನು ಬುಕ್ ಮಾಡಿಸ್ದೆ ಕಾಶ್ಮೀರ್ ಅಂತ.
ಹ್ಮ್.
ನಂಗೆ ಇಲ್ಲಿಂದ ಇಷ್ಟು ಹೆಜ್ಜೆ ನಡೆಯೋಕ್ಕಾಗ್ತಿರ್ಲಿಲ್ಲ, ಮಲ್ಕೊಂಡು ಇಲ್ಲಿಂದ ಇಲ್ಲಿ ಜಗ್ತಾ ಬಂದ್ಬಿಡೋದು.
ಓ.
ನಾನು ಹೆಂಗಪ್ಪ ಕಾಶ್ಮೀರ್ ಟ್ರಿಪ್ ಹೋಗ್ಲಿ, ಅಷ್ಟು ಬೇಜಾರಾಗ್ಬಿಡ್ತು.
ಹ್ಮ್ ಹ್ಮ್
ನಮ್ಮ ಮನೆಯವ್ರಿಗೆ ಅಂದೆ, ಇಲ್ಲ ಕ್ಯಾನ್ಸಲ್ ಮಾಡಿ, ಯಾಕೆ ಸುಮ್ಮನೆ ನೀವು ರಿಸ್ಕ್ ತಗೋತೀರಿ, ನಂಗೆ ನಡೆಯೋಕ್ಕೆ ಆಗಲ್ಲ, ಇಲ್ಲಿಂದ ಎರಡು ನಿಮಿಷ ನಿಂತ್ಕೊಳಕ್ ಆಗ್ತಿರ್ಲಿಲ್ಲ ನನಗೆ.
ಹ್ಮ್ ಹ್ಮ್. ಓಕೆ, ಹಾಂ.
ಆಮೇಲೆ ಮಲ್ಕೊಂಡು ಕೂಡಲೇ ಇಲ್ಲಿಂದ ಇಲ್ಲಿ ಜಗ್ತಾ ಬಂದ್ಬಿಡೋದು, ಅಷ್ಟು ಜಗ್ತಾ.
ಹ್ಮ್
ಆವಾಗ ಹಿಂಗೆ ಯೂಟ್ಯೂಬಲ್ಲಿ ನೋಡಿದಾಗ ಸರ್ ನೋಡಿದೆ ವಿಡಿಯೋನ, ಬಂದು ಫಸ್ಟ್ ಇಂಜೆಕ್ಷನ್ ಕೊಟ್ಟ ಕೂಡಲೇ ನಂಗೆ ಖುಷಿ ಆಗ್ಬಿಡ್ತು, ಏ ನಡೀರಿ ಕಾಶ್ಮೀರಿಗೆ ಹೋಗೋಣ ಅಂತ.
ಹ್ಮ್ ಹ್ಮ್ ಹ್ಮ್.
ಕಾಶ್ಮೀರಿಗೆ ಹೋಗೋಕ್ಕಿಂತ ಮೊದಲು ಒಂದು ವಾರ ಬಂದು ಇಂಜೆಕ್ಷನ್ ತಗೊಂಡು, ನಿಜ ನಾ ಸರ್ನ ಎಷ್ಟು ನೆನ್ಸ್ಕೊಂಡೆ ಅಂದರೆ ಅಷ್ಟು ಟ್ರಿಪ್ ನಡ್ಕೊಂಡು ಹೋಗಿದ್ದೀನಿ ನಾನು.
ಹ್ಮ್.
ಎಷ್ಟೆಷ್ಟು ಕಿಲೋಮೀಟ್ರ್ ನಡೆದ್ರೆ ನನಗೆ ಗೊತ್ತಿಲ್ಲ.
ಓ, ಒಂದು ಇಂಜೆಕ್ಷನ್ ತಗೊಂಡಾಗ್ಲೇ ಅದು ಎರಡನೇ ಇಂಜೆಕ್ಷನ್ಗೆ
ವಾಕಿಂಗ್ ಮಾಡ್ತಾ ಇಲ್ಲ, ಎರಡನೇ ಇಂಜೆಕ್ಷನ್ ಕಾಶ್ಮೀರ್ ಟ್ರಿಪ್ ಹೋಗೋಕ್ಕಿಂತ ಮೊದಲು ಒಂದು ವಾರ ಮೊದಲು ಬಂದು ಇಂಜೆಕ್ಷನ್ ತಗೊಂಡು ಆಮೇಲೆ ಸ್ವಲ್ಪ ಪರವಾಗಿಲ್ಲಪ್ಪ ಅಂದ ತಕ್ಷಣ ಟ್ರಿಪ್ಪಿಗೆ ಹೋದೆ.
ಒಂದು ತಗೊಂಡ್ರೆ. ಹ್ಮ್ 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 ಹ್ಮ್
ತುಂಬ ನಡೆದೆ ನಾನು. ಬಟ್ ಸರ್ ಹೇಳಿ ಡಯೆಟ್ ಮಾತ್ರ ನಾನು ಫಾಲೋ ಮಾಡಿದೆ.
ಹ್ಮ್ ಹ್ಮ್ ಬಿಟ್ಟೇ ಇಲ್ಲ.
ಆಮೇಲೆ ಇನ್ನೊಂದು ಹೇಳ್ತೀನಿ ಅಂದರೆ, ಇಲ್ಲಿ ಬಂದಮೇಲೆ ನಾನು ಮೂರು ತಿಂಗಳಲ್ಲಿ ನಾಲ್ಕು ಕೆ ಜಿ ಕಡಿಮೆ ಆದೆ. ನಂಗೆ ಅದೊಂದು ಖುಷಿ ಅಂದರೆ ಖುಷಿ ಆಯಿತು.
ಹಾಂ
ಯಾರೂ ಕಡಿಮೆ ಮಾಡೋಕ್ಕಾಗದ ನಂಗೆ ಕಡಿಮೆ ಆಗ್ತಲ್ಲ ಅಂತ ಅದೊಂದು ಖುಷಿ ಆಯಿತು.
ಹಾಂ ಹಾಂ. ನಮ್ದು ಡಯಟ್ ಇಂದ.
ಡಯೆಟಿಂದ ಯಾ ಅಫ್ಕೋರ್ಸ್ ಎಲ್ಲ ಫಾಲೋ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್. ಮಾಡ್ತಿದ್ದೀರಾ? ಹ್ಮ್ ಹ್ಮ್ ಹ್ಮ್.
ಆಫ್ ಮಾಡೋಣ ಮೊಬೈಲಲ್ಲಿ.
ಆಫ್ ಮಾಡಕ್ಕೆ.
ಹ್ಮ್.
ಆಮೇಲೆ ಕಾಶ್ಮೀರಿಗೆ ಹೋದ್ಮೇಲೆ ಏನಾಯಿತು, ತುಂಬ ಕಡೆ ವಾಕ್ ಇತ್ತು. ಆಮೇಲೆ ಸ್ನೋ ಮೇಲೆ ನಡ್ಕೊಂಡು ಮೇಲೆ ಗುಡ್ಡ ತನಕ ಹತ್ತಬೇಕಿತ್ತು.
ಅಷ್ಟು ಇದ್ರಲ್ಲಿನೂ ನಡೆಯಕ್ಕಾಗಿತ್ತು.
ಅಷ್ಟು ಸ್ಪಿರಿಟ್ ಅಂದರೆ ನನಗೆ ಅನಿಸ್ತು ಎಲ್ಲೋ ಯೌವನಕ್ಕೆ ಬಂದ್ಬಿಟ್ಟಿದ್ದೀನೇನೋ.
ಹ.
ನನಗೆ ಪ್ರತಿ ಒಂದು ಹೆಜ್ಜೆಗೂ ನಾನು ಸರ್ ಜ್ಞಾಪಿಸ್ಕೊಂಡೆ.
<laughs>
ಡಾಕ್ಟರ್ ಹೀಲ್ ನಿಜ ದೇವರು ನಿಮ್ಗೆ ಆಯುಷ್ ಆರೋಗ್ಯ ಎಲ್ಲ ಕೊಡ್ಲಪ್ಪ ಅಂತ. ನಂಗೆ ಅಷ್ಟು ಖುಷಿಯಾಗಿ ನಾನು ಕಾಶ್ಮೀರ್ ಟ್ರಿಪ್ ಹೋಗಿ ಬಂದೆ.
ಹ್ಮ್ ಹ್ಮ್.
ಬಟ್ ಈಗ ಒಂದು ಇನ್ಸಿಡೆಂಟ್ ಆಯಿತು, ನೆನ್ಸ್ಕೊ ಬೇಜಾರಾಗುತ್ತೆ. ಬಟ್ ತುಂಬ ಚೆನ್ನಾಗಿತ್ತು. ಒಂದು ವಾರ ಹೋಗಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್.
ರಿಯಲಿ ತುಂಬ thanks ಅಪ್ಪ. ಹಾಂ, ಅದು ಈಗಲೂ ಸರ್ ಅಂದಿದ್ದಾರೆ ಆಲ್ಮೋಸ್ಟ್
ಓಕೆ ಓಕೆ ಓಕೆ. ಮುಂಚೆ ಕೆಳಗಡೆ ಎಲ್ಲ ಕೂತ್ಕೊಳ್ಳಕ್ ಆಗ್ತಿತ್ತಾ?
ಆಗ್ತಿತ್ತು, ಬಟ್ ಕಾಲು ಮಡ್ಚಕ್ಕೆ ಆಗ್ತಿರ್ಲಿಲ್ಲ ನನಗೆ.
ಹಾ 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 ಹಾ.
ಈಗಲೂ ಓಕೆ, ಬಟ್ ನಾನು ಅಷ್ಟು ರಿಸ್ಕ್ ತಗೊಳ್ಳಿಲ್ಲ.
ಹಾ, ಏನಕ್ಕೆ ಅಷ್ಟು ರಿಸ್ಕ್ ತಗೊಳ್ಳೋದಂತ ಭಯ ಇದೆ.
ನಂಗೆ ಇನ್ನೂ ಭಯ, ಇನ್ನೂ ಭಯ ಇದೆ.
ಹಾ ಹಾ.
ಬಟ್ ಯೋಗ ಕ್ಲಾಸಿಗೆ ಹೋಗ್ತೀನಿ, ಕೆಳಗೆ ಕೂತ್ಕೊಂಡು ಕಾಲು ಇನ್ನೂ maybe next time maybe ನಮ್ಮ ಮಡ್ಚೆ ಬರ್ದು ಅನ್ಸುತ್ತೆ.
ಹಾ ಹಾ.
ಇನ್ನು ಟ್ರೈ ಮಾಡಿ ನೋಡಿಲ್ಲ.
ಟ್ರೈ ಮಾಡಿ ಒಂದ್ಸತಿ ಕೂತ್ಕೊಂಡು ಇದು ನೋಡಿ.
ಬೇಡಮ್ಮ, ನಮ್ಮಲ್ಲಿ ದೊಡ್ಡದಾಗಿ ಇನ್ನೂ ಅದು ಕೂತ್ಕೊಂಡು ಅದು ಮೊದಲಿಂದ ಡಾಕ್ಟರ್ ಕೆಳಗೆ ಕೂತ್ಕೊಂಡು ಕಾಲು ಮಡಚಬೇಡಿ ಮಡಚಬೇಡಿ ಅಂತ ಅದೊಂಚೂರು ಭಯ ಇದೆ ನಂಗೆ.
<laughs> ಹಾ ಹಾ. ಇಲ್ಲ, ರಾಕೇಶ್ ಸರ್ ಇವಾಗ ಎಲ್ಲರಿಗೂ ಅದೇ ಹೇಳ್ತಾ ಇರೋದು, ಕೆಳಗಡೆ ಕೂತ್ಕೊಂಡು ಕಾಲ್ ಮಚ್ಚಿ ಅಂತ ಅನ್ಬಿಟ್ಟು.
ಹಾಂ, ನೋಡೋಣ, ನೆಕ್ಸ್ಟ್ ಸತಿ ಟ್ರೈ ಮಾಡಿ ಹೇಳ್ತೀನಮ್ಮ, ಯಾಕಂದರೆ ನಾನಿನ್ನೂ ಟ್ರೈ ಮಾಡಿಲ್ಲ.
<laughs> ಹೌದಾ? Okay.
But I can walk. ಆಮೇಲೆ ಮೆಟ್ಲು ಆರಾಮಾಗಿ ಹತ್ತುತ್ತೀನಿ, ಅದೊಂದು ಹೇಳಿ.
ಹ್ಮ್ ಹ್ಮ್ ಹ್ಮ್. ಸೊ ಫಸ್ಟ್ ಟೈಮ್ ಬಂದಾಗ ಇಲ್ಲಿ ಟ್ರೀಟ್ಮೆಂಟ್ ಹೆಂಗಿತ್ತು? ಏನೆಲ್ಲ ಮಾಡಕ್ ಹೇಳಿದ್ರು, ಏನೆಲ್ಲ ಮಾಡಬಾರ್ದು ಅಂತಂದ್ರು, ರಾಕೇಶ್ ಸರ್ ಹೆಂಗೆ ಎಕ್ಸ್ಪ್ಲೈನ್ ಮಾಡಿದ್ರು?
ಅಲ್ಲ, ಅದೇ ರಾಕೇಶ್ ನಂಗೆ ಫಸ್ಟ್ ಸತಿ ರಾಕೇಶ್ ಸರ್ ಸಿಕ್ಕಿರ್ಲಿಲ್ಲ ಅಮ್ಮ, ಫಸ್ಟ್ ಸಿಗಲ್ಲ.
ಹ್ಮ್, ಫಸ್ಟ್ ಟೈಮ್ ಸಿಗಲ್ಲ. ಹಾ.
ಬಟ್ ಅವ್ರ ಪ್ರಕಾರನೇ ಫಾಲೋ ಮಾಡ್ತಾ ಹೋದೆ ಟ್ರಿಪ್ಪು. ಆಮೇಲೆ ಮೇನ್ ತುಂಬ ಟ್ಯಾಬ್ಲೆಟ್ಸು, ವಿಟಮಿನ್ಸ್ ಟ್ಯಾಬ್ಲೆಟ್ಸು, ಆಮೇಲೆ ಸಪ್ಲಿಮೆಂಟ್ಸ್.
ಹ್ಮ್ ಹ್ಮ್ ಹ್ಮ್. ಸಪ್ಲಿಮೆಂಟ್ಸ್ ಕೊಟ್ಟಿರ್ತೀರಿ. ಹ್ಮ್
ಆಮೇಲೆ ನಂಗೆ ಇನ್ನೊಂದು ಒಂದು ಖುಷಿ ಆಯ್ತು ಅಂದರೆ ಇದರಲ್ಲಿ ಬ್ಲಡ್ ಟೆಸ್ಟ್. ನಾನು ಬ್ಲಡ್ ಟೆಸ್ಟ್ ಕೊಡ್ತಾನೆ ಇರ್ತೀನಿ ಯಾವಾಗಲೂ.
ಹ್ಮ್ ಹ್ಮ್.
ಬಟ್ ಇದರಲ್ಲಿ ಪ್ರತಿಯೊಂದು ತುಂಬ ಡೀಪಾಗಿ ಹೋಗಿದೆ. ನಾನು ಆ ಥರ ಎಲ್ಲೂ ನೋಡಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಏನಂದರೆ ಮಾಮೂಲಿ ಇಲ್ಲ ನಮ್ಮ forty eight months of course hormones imbalance ಇರುತ್ತೆ, ಅದಕ್ಕೆ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್, ವಿಟಮಿನ್ ಡಿ ಕೊಡ್ತಿದ್ರು. ಅದು ಬಿಟ್ಟು ಅವ್ರು ಇನ್ನೂ ಡೀಪಾಗಿ ಹೋದ್ರು.
ಹ್ಮ್ ಹ್ಮ್.
ನಾನು ಪ್ರತಿಯೊಂದು ಟ್ಯಾಬ್ಲೆಟ್ಸ್ನ ಗೂಗಲಲ್ಲಿ ಚೆಕ್ ಮಾಡಿದೆ, ಏನು ಯಾತಕ್ಕೆ ಕೊಟ್ಟಿದ್ದಾರಪ್ಪ ಇಷ್ಟೊಂದು ಟ್ಯಾಬ್ಲೆಟ್ಸ್ ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಬಟ್ ಹಾಂ, ಸಪ್ಲಿಮೆಂಟ್ರಿ ಆಯಿತು, ಯಾವುದು ಇದು ಸೈಡ್ ಸ್ಟೆರಾಯ್ಡ್ ಇರಲಿಲ್ಲ.
ಎಲ್ಲಾನು ಕೂಡ ಸಪ್ಲಿಮೆಂಟ್ಸೇ. ಹ್ಮ್ ಹ್ಮ್. ಪೇನ್ ಕಿಲ್ಲರು, ಸ್ಟೆರಾಯ್ಡ್ಸು ಆ ಥರ.
ನಾ ಫಸ್ಟ್ ಸತಿ ಬಂದಾಗ ಇವ್ರೇನು ಸ್ಟೆರಾಯ್ಡ್ ಕೊಡ್ತಾರೆ ಪ್ರತಿಯೊಂದನ್ನು ಅದನ್ನು ಗೂಗಲಲ್ಲಿ ಚೆಕ್ ಮಾಡಿ ನೋಡಿದೆ ಅದೆಲ್ಲ.
ಹ್ಮ್ ಹ್ಮ್.
ಬಟ್ ಚೆನ್ನಾಗಿದೆ ಟ್ರೀಟ್ಮೆಂಟ್ ಎಲ್ಲ, ಪಾಪ ಎಲ್ಲ ಚೆನ್ನಾಗಿ ನೋಡ್ಕೋತಾರೆ.
ಹ್ಮ್ ಹ್ಮ್. ಮನೆಯಲ್ಲಿ ಏನ್ ಹೇಳ್ದಿ ಹೇಳಿದ್ರು? ನೀವು ಬರಕ್ ಮುಂಚೆ ಏನ್ ಹೇಳಿದ್ರು, ಬಂದು ಹೋದ್ಮೇಲೆ ಏನ್ ಹೇಳಿದ್ರು?
ಮನೆ ಅಲ್ಲ, ಆ್ಯಕ್ಚುಲಿ ನಾ ಬರೋಕ್ಕಿಂತ ಮೊದಲು ಗಂಡ ಹೆಂಡತಿ ಇಬ್ಬರು ತುಂಬ ಹೆದರ್ಕೊಂಡೇ ಬಂದ್ವಿ. ನಿಜ ಹೇಳಬೇಕು, ತುಂಬ ಹೆದರ್ಕೊಂಡ್ಬಂದೆ.
ಹ್ಮ್ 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 ಹ್ಮ್. ಹ್ಮ್
ಆಮೇಲೆ ಅತ್ತೆಗೆ ಹೇಳಿದ್ದೆ, ಬಟ್ ನಮ್ಮ ಅತ್ತೆ ಅಷ್ಟಲ್ಲಿ ತಲೆ ಕೆಡಿಸ್ಕೊಳ್ಳಿಲ್ಲ.
ಹ್ಮ್.
ಬಟ್ ನನ್ನ ಮಕ್ಕಳು ಸ್ವಲ್ಪ, ಮಗ ಸ್ವಲ್ಪ ಅಪೋಸ್ ಮಾಡ್ದೆ, ಯಾಕಂದ್ರೆ ಅವನು ಇಂಜಿನಿಯರಿಂಗ್ ಫೈನಲ್ ಇಯರ್ಗೆ ಅವ್ನಿಗೆ ಸ್ವಲ್ಪ ಗೊತ್ತಿರುತ್ತಲ್ಲ, ಅಮ್ಮ ಹೋಗಬೇಡಮ್ಮ ಅಲ್ಲಿಗೆ, ಅಲ್ಲಿ ಎಂಥ ಇಂಜೆಕ್ಷನ್ ಕೊಡ್ತಾರೆ ಯಾರಿಗೆ ಗೊತ್ತು, ಹಾಗೆ ಹೀಗೆ ಅಂತಂದ.
ಹ್ಮ್ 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 ಹ್ಮ್.
ಬಟ್ ಈಗ ಅವನು ಅಷ್ಟೇ ಅದನ್ನು ಪ್ರತಿಯೊಂದು ಟ್ಯಾಬ್ಲೆಟ್ಸನ್ನು ಅನಲೈಸ್ ಮಾಡ್ತಾರೆ, ಡೀಪಾಗಿ ಸ್ಟಡಿ ಮಾಡಿ ಯಾಕೆ ಕೊಟ್ರಪ್ಪ ಇವರು ಅಷ್ಟೊಂದು ಟ್ಯಾಬ್ಲೆಟ್ಸ್ ಅಂತ.
ಹ್ಮ್ ಹ್ಮ್.
ಬಟ್ ಆಮೇಲೆ ಮಕ್ಕಳು ಹೇಳಿದರು, ಹೋಗ್ಬಾ ಅಮ್ಮ ಚೆನ್ನಾಗಿದೆ, ನಿಂಗೆ ಖುಷಿ ಆಯ್ತಲ್ಲ, ನೀ ಆರಾಮ. ಬಟ್ ಅದರಿಂದ ಮಾನಸಿಕ ಕಾಯಿಲೆನೂ ನಂಗೆ ಕಡಿಮೆ ಆಯಿತು.
ಹ್ಮ್ ಹ್ಮ್ ಹ್ಮ್. ಇಲ್ಲ, ಮೇಯ್ನು ಅದೇ ಮೇಯ್ನ್ ಆಗಿ ಬೇಕಿರೋದು.
ಹ್ಞೂ ಹೌದೌದು, ಹಾಂ, ಹೌದೌದು.
ಏನೇ ಇದ್ರೆ ಕೂಡ ನಮ್ಮ ಮನ್ಸಲ್ಲಿ ಒಂದು ಧೈರ್ಯ ಇರ್ಬೇಕು ಅಲ್ವಾ?
ಮಾನಸಿಕ ತುಂಬ ನಾನು ನಂಬ್ಕೊಂಡ್ಬಿಟ್ಟಿದ್ದೆ, ಅದೊಂದು ಮಾತ್ರ ಖುಷಿ ಆಗುತ್ತೆ.
ಹ್ಮ್ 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 ಹ್ಮ್. ಸೊ ಮನೆಯಲ್ಲಿ ಏನ್ ಹೇಳಿದ್ರು ಇಲ್ಲಿಂದ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಇಷ್ಟು ವಾಸಿ ಆಗಿದೆ?
ತೊಗೊಂಡು ಹೋದ್ಮೇಲೆ ನಮ್ಮ ಅತ್ತೆ ಇಂಜೆಕ್ಷನ್ ತುಂಬ ನೋವು ಆಯ್ತಾ, ಕಾಲು ತುಂಬ. ನಾ ಈಗ ಹೋದ್ಮೇಲೆ ಒಂದೇ ನಮ್ಮ ಅತ್ತೆ ಫುಲ್ ರೆಸ್ಟಲ್ಲಿ ಇಡು, ಯಾಕೆ ಸ್ವಲ್ಪ ನೋವುತ್ತೆ ನನಗೆ ಒಂದೇ ಅಲ್ಲ, ಒಂದು ದಿವಸ ನೋವುತ್ತೆ, ಸ್ವಲ್ಪ ಸುಸ್ತಾಗ್ತೀನಿ ನಾನು, ತುಂಬ ಸುಸ್ತಾಗ್ಬಿಡ್ತೀನಿ.
ಆ, ಚುಚ್ಚಿದ್ಮೇಲೆ ಒಂದ್ ದಿವಸ ಇರುತ್ತೆ ಅಲ್ವಾ? ಹ್ಮ್ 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 ಹ್ಮ್
ಅಂದರೆ ತುಂಬ ವೇಟ್ ಮಾಡಿ ಮೇ ಬಿ ಅದಕ್ಕೆ ಅನ್ಸುತ್ತೆ, ಸ್ವಲ್ಪ ಸುಸ್ತಾಗತ್ತೆ ಒಂದೇ.
ಹ್ಮ್ ಹ್ಮ್.
ಪಾಪ ನಮ್ಮ ಅತ್ತೆ ಫುಲ್ ರೆಸ್ಟ್ ಕೊಟ್ಬಿಡ್ತಾರೆ ಒಂದು ದಿವಸ, ಮತ್ತು ನೆಕ್ಸ್ಟ್ ದಿವಸ ಆರಾಮಾಗತ್ತೆ.
ಓ ಸರಿ ಸರಿ.
ಮಾಮೂಲಿ ಮಾಮೂಲಿ ಕೆಲಸ ಕಾರ್ಯ. ಇನ್ನು ಅತ್ತೆ ಖುಷಿ ಆಗ್ಬಿಟ್ರು.
ಸೊ ನಿಮ್ಮ ಅತ್ತೆ ಏನ್ ಹೇಳಿದ್ರು? ಅಂದ್ರೆ ಸರ್ಜರಿ ಸರ್ಜರಿ ಎಲ್ಲಾ ಕಡೆ ಹೇಳಿ ಇಲ್ಲಿ ಸರ್ಜರಿ ಏನೂ ಇಲ್ಲ.
ಸೊ ಸರ್ ನಮ್ಮ ಅತ್ತೆ ಅಂತೂ ಸರ್ಜರಿ ಆಗತ್ತಪ್ಪ, ಏನಪ್ಪ ಇವಳು. ನನಗೆ ನಮ್ಮ ಅತ್ತೆ ಸೆವೆಂಟಿ ಏಯ್ಟ್ ಇಯರ್ಸ್, ಅವ್ರ ಕೈಲಿ ನಾ ಸೇವೆ ಮಾಡಿಸ್ಕೋಬೇಕಲ್ಲ ಅಂತ ತುಂಬ ಬೇಜಾರಾಗೋದು.
ಹಾ ಹಾ ಹಾ.
ಬಟ್ ಈಗ I am very happy to see thank you.
Very happy ಅಲ್ಲ? Okay okay. So ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ ಏನ್ ಹೇಳಕ್ ಪ್ರಯತ್ನ ಪಡ್ತಿದ್ದೀರಾ?
ಎಲ್ಲಂದರೆ ಅದೇ ಹೇಳ್ತೀನಿ, ಸರ್ಜರಿ ಹೇಳ್ತಾರೆ ಪಾಪ ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ. ಬಟ್ ಇದು ನಾನು ಹೊಸಾದು ಇಲ್ಲಿ ನೋಡಿರೋದು, ಎಲ್ಲ ನೋಡಿರೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಸರ್ಜರಿ ಬದಲು ಇದು ಚೆನ್ನಾಗಿದೆ. ಟ್ಯಾಬ್ಲೆಟ್ಸ್ ಅಂತೂ ಯಾವುದು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಆಯುರ್ವೇದಿಕ್, ಆಲ್ಮೋಸ್ಟ್ ಎಲ್ಲ ಆಯುರ್ವೇದಿಕ್ ಇದೆ, ಎಲ್ಲ ಸಪ್ಲಿಮೆಂಟ್ರಿ ಕೊಡ್ತಿದ್ದಾರೆ, ಏನೂ ಹಾರ್ಮ್ಫುಲ್ ಇಲ್ಲ.
ಹ್ಮ್
ನಾನು ಈ ಥರ ತುಂಬ ಜನಕ್ಕೆ ಸಜೆಷನು ಮಾಡಿದ್ದೀನಿ ಹೋಗಿ ಅಂತ ಹೇಳಿಬಿಟ್ಟು, ಮೇ ಬಿ ಬರ್ಬೋದು.
ಹ್ಮ್ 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 ಹ್ಮ್. ಅದೇ ನಿಮ್ ಮುಖದಲ್ಲಿ ಆ ಒಂದು ಸ್ಮೈಲ್ ನೋಡ್ತಿದೀವಿ ಅಲ್ಲ, ಅದೇ ನಮ್ದು ಸಕ್ಸಸ್ ಅಂತ ನಮಗೆ ಅನಿಸ್ತಿದೆ.
Thank you, thank you.
ಯಾಕಂದ್ರೆ ಆ ಆ ಸ್ಮೈಲ್ ನೋಡಿದಾಗ ನಮಗೇನು ಓಕೆ, ನಮ್ ಕಡೆಯಿಂದ ಏನೋ ಒಂದು ಒಳ್ಳೇದಾಗ್ತಿದೆ, ಬೇರೆಯವ್ರಿಗೆ ಏನೋ ಒಂದು ಬೆನಿಫಿಟ್ ಆಗ್ತಿದೆ, ಪೇನ್ ಫ್ರೀ ಲೈಫ್ ಲೀಡ್ ಮಾಡಕ್ಕೆ ಅವ್ರಿಗೆ ಹೆಲ್ಪ್ ಆಗ್ತಿದೆ ಅಂತ ಅಂದ್ಬಿಟ್ಟು.
ಹೌದು ಹೌದೌದು ಹೌದು ಹೌದೌದೌದು. ಅದೇ ನೆಕ್ಸ್ಟ್ ನೋಡ್ಬೇಕು. ಯಾಕಂದರೆ ನಂದೇನಂದರೆ ನೆಕ್ಸ್ಟ್ ಏನಂದರೆ ಈ ಟ್ಯಾಬ್ಲೆಟ್ ಬಿಟ್ಟ ಮೇಲೂ ಸಹಿತ I will come to normal.
ಹ್ಮ್.
ಅದೊಂಚೂರು ನಂಗೊಂದು ಕ್ವಶನ್ ಮಾರ್ಕ್ ಇನ್ನೂ ಇದೆ ಅದು.
ಚೆಕ್ ಮಾಡ್ಬೇಕು. <laughs> ಓಕೆ ಓಕೆ.
ಯಾಕಂದರೆ ಈಗ ಸಪ್ಲಿಮೆಂಟ್ರಿ ತೊಗೋತಾ ಇದ್ದೀವಲ್ಲ, so I am fine, there is no problem for me.
ಹಾಂ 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 ಹಾಂ.
But after that ಎಲ್ಲ ಆದಮೇಲೆ ಸರಿ ಇಲ್ಲಪ್ಪ ಸಾಕು ಅಂದಾಗ ಆ tablets maybe when one hundred I stop ಮಾಡಿದ್ಮೇಲೆ ಈ ಥರ ಏನೂ ಸೈಡ್ ಏನೋ ನಾರ್ಮಲ್ ಈ ಥರ ಬಂದರೆ ಸಾಕಪ್ಪ ಅಂತ ಆಗಿದೆ ಅಷ್ಟೇ.
ಹ್ಮ್ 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 ಹ್ಮ್.
ಹ್ಞೂ
ಅಲ್ಲ, ಆ ನೋವು ಅನುಭವಿಸಿರ್ತೀರಲ್ಲ, ಆ ಆ, ಅದನ್ನ ಅನ್ಕೊಂಡು ಇವಾಗ ಇಷ್ಟು ವಾಸಿ ಆಗುತ್ತೆ ಅಂತ ನಂಬ್ಕೊಂಡು ನಿಮ್ಗೆ ಏನಾದ್ರು ಅನಿಸ್ತಾ?
ಅಯ್ಯೋ ತುಂಬ ನೋವು ಅನುಭವಿಸಿದ್ದೀನಿ. ಹೌದೌದು ಅನ್ಸ್ತಪ್ಪ. ನಾನು ನೋವು ಬಂದಾಗೆಲ್ಲ ಅನ್ಸುತ್ತೆ, ನಾನು ಯಾರಿಗೆ ಪಾಪ ಮಾಡಿದ್ನೋ, ಯಾವ ಜನ್ಮದಲ್ಲಿ ಏನು ಮಾಡಿಬಿಟ್ನು ಅಂತ. ಅಷ್ಟು ಎಷ್ಟೋ ಸತಿ ದೇವ್ರ ಹತ್ರ ಕೇಳ್ಕೊ, ದೇವ್ರೆ ಒಂದು ದಿವಸ ನೋವು ಇಲ್ದಂಗೆ ಮಾಡಪ್ಪ ನನಗೆ ಅಂತ ಅನ್ಸ್ಬಿಟ್ಟಿತ್ತು. ಬಟ್ ನಾನು ಕಾಶ್ಮೀರ್ ಟ್ರಿಪ್ಪಲ್ಲಿ ಮಾತ್ರ ನಂಗೆ ಒಂದು ಚೂರು ನೋವು ಆಗಲಿಲ್ಲ.
ಹ್ಮ್
ನಾನು ಎಷ್ಟು ದೇವರಿಗೆ thanks, ಸರಿ thanks ಹೇಳಿದ್ದಪ್ಪ ಅದು.
ಹ್ಮ್ ಹ್ಮ್.
ಬಟ್ ಈಗಲೂ ಸ್ಟಿಲ್ ಇದೆ, but I am feel better.
ಎಷ್ಟು ಪರ್ಸೆಂಟ್ ಇವಾಗ ವಾಸಿಯಾಗಿದೆ ನಿಮ್ಗೆ?
ನನ್ನ ಪ್ರಕಾರ ಸಿಕ್ಸ್ಟಿ ಪರ್ಸೆಂಟ್ ಇದೆ, ಸಿಕ್ಸ್ಟಿ ಪರ್ಸೆಂಟ್ ಇದೆ ಇದೆ.
ಸಿಕ್ಸ್ಟಿ ಪರ್ಸೆಂಟ್ ವಾಸಿ ಆಗಿದೆನಾ? ಓ ಸರಿ.
ಇನ್ನು ನೀವು ನೆಕ್ಸ್ಟ್ ಸತಿ ನಾನು ಬಂದು ಕೆಳಗೆ ಕುತ್ಕೊಂಡು ತೋರಿಸ್ತೀನಿ. ನಾನು ಇನ್ನೂ ಟ್ರೈ ಮಾಡಿಲ್ಲ, ಭಯ ಇನ್ನು.
ಖಂಡಿತ ಖಂಡಿತ, ಅದೇ ನೀವು ಮಾಡ್ತೀರಾ ಅಂತ ಕೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ, ಇನ್ನೂ ಒಂದು ಸ್ವಲ್ಪ ಭಯ ಇದೆ ನನಗೆ.
Okay okay.
ಯಾಕಂದ್ರೆ ಅವಾಗ ಒಂದ್ಸತಿ ಕುತ್ಕೊಂಡ್ಬಿಟ್ಟು ಕಾಲು ಹಿಡ್ಕೊಂಡ್ಬಿಟ್ಟಿತ್ತು.
ಹ್ಮ್ ಹ್ಮ್.
ಸೊ ಡೈಲಿ ಡೈಲಿ ಟ್ರೈ ಮಾಡಿಬಿಟ್ಟು next time definite I will show.
ಖಂಡಿತ ಖಂಡಿತ.
ಹ್ಞೂ ಹ್ಞೂ
ಏನ್ ಗೊತ್ತಾ, ಮಾನಸಿಕವಾಗಿ ಏನೋ ಒಂದು ಮನಸ್ಸಲ್ಲಿ ಇದೆ ಅಲ್ವಾ, ಅದನ್ನ ಬಿಸಾಕ್ಬಿಡಿ.
ಹ್ಞೂ
ಏನೋ ಒಂದು ಹೋಪ್ ಸಿಕ್ಕಿದೆ ನಿಮಗೆ, ಆ ಹೋಪ್ ಅನ್ನ.
ಅಲ್ಲ ನಿಜ, ಪಾಸಿಟಿವ್ ಬಂದಿದೆ ನನಗೆ.
ಹಾ, ಅಷ್ಟೇ ಅಷ್ಟೇ. ಅದನ್ನ ಒಂದಷ್ಟು ಮೈಂಡಲ್ಲಿ ಇಟ್ಕೊಂಡು ಮುಂದುವರಿಸಿರಿ.
ಹ್ಞೂ. ಓಕೆ.
ಹೇಳು, ಪ್ರಾಪರ್ ಆಗಿರೋ ಡಯಟ್ ಫಾಲೋ ಮಾಡ್ಕೊಳ್ಳಿ, ಆ ಸಪ್ಲಿಮೆಂಟ್ಸ್ ಅನ್ನ ಬಿಡಬೇಡಿ.
ಓಕೆ.
ರಾಕೇಶ್ ಸರ್ ಫಾಲೋ ಅಪ್ ಯಾವಾಗ ಹೇಳ್ತಾರೋ ಆ ಟೈಮಿಗೆ ಬಂದು ತೋರಿಸ್ಕೊಳ್ಳಿ. ನಮ್ಮ ಕಡೆಯಿಂದ ನೀವು ಇಷ್ಟು ಮಾಡಿದ್ರೆ ಸಾಕು, ನಾವು ಏನು ಮಾಡಬೇಕಿದೆಯೋ ಅದರದ್ದು ರಿಸಲ್ಟು ನಿಮ್ಮಲ್ಲೇ ಕಾಣುತ್ತೆ.
ಖಂಡಿತ. Thank you. ಹಾಂ.
ಹ್ಮ್, ಸರಿನಾ?
ಓಕೆ ಅಮ್ಮ, thank you, thank you.
Okay, thank you so much, thank you.